ಟ್ರಾವೆಲ್ ಎಕ್ಸ್ಪೆನ್ಸ್, ಫುಡ್ ಮತ್ತೆ ಪೇಮೆಂಟ್ ಕೊಡ್ತಾ ಇದೀವಿ. ಕೆಲವೊಂದ್ ಕಡೆ ಕೊಡಲ್ಲ, ಅವ್ರು ಓನ್ಲಿ ಪೇಮೆಂಟ್ ಮಾಡ್ಬಿಡ್ತಾರೆ, ಅದ್ರಲ್ಲೇ ಟ್ರಾವೆಲ್ ಮಾಡ್ಕೋಬೇಕು, ಅದ್ರಲ್ಲೇ ಫುಡ್ ಮಾಡ್ಕೋಬೇಕು. ನೀವು ಏನಾದ್ರೂ ಒಂದ್ ರೆಂಟ್ ಔಟ್ ಕೊಡ್ತೀರಾ ಅಂತ ಅಂದ್ರೆ, ಇಲ್ಲ ಒಂದು ಈವೆಂಟ್ಗೆ ಐಟಮ್ಸ್ ನ ಕಳಿಸ್ತೀರಾ ಅಂತಂದ್ರೆ ಅದು ಸೇಫ್ ಆಗಿ ಹೋಗ್ಬೇಕು, ನೀಟಾಗಿ ಹೋಗ್ಬೇಕು. ಇಲ್ಲೇ ಏನಾದ್ರೂ ಕಿತ್ತೋಯ್ತು ಅಂದ್ರೆ ಅಲ್ಲಿ ಈವೆಂಟ್ ಮಾಡಕ್ಕಾಗಲ್ಲ. ನೋಡಿ ಹೆಂಗ್ ಮಾಡಿದ್ದಾರೆ ನೋಡಿ. ಫಸ್ಟ್ ಐಟಮ್ ಏನೇನ್ ಐಟಮ್ ಫೋಟೋಸ್ ತಗೊಂಡಿದ್ದಾರೆ ನೀಟಾಗಿ. ಐಟಮ್ ತಗೊಂಡ್ರಾ, ಅದಾದ್ಮೇಲೆ ಫೋಟೋಸ್ ಆದ್ಮೇಲೆ ಇಲ್ಲಿ ನೋಡಿ ಲೀಸ್ಟ್ ಮಾಡಿದ್ದಾರೆ ಏನೇನು ಅಂತ. ನೆಕ್ಸ್ಟ್ ಅದಾದ್ಮೇಲೆ ಆ ಐಟಮ್ಗಳಿಗೆ ರ್ಯಾಪ್ ಮಾಡಿರೋದು ನೋಡಿ, ಇದು ರ್ಯಾಪರ್. ಖುಷಿ ಆಗ್ತಿದ್ಯಾ? ಲರ್ನಿಂಗ್ ಆಗ್ತಿದ್ಯಾ ಚೆನ್ನಾಗೆ ಮೇಡಮ್? ಚೆನ್ನಾಗಿ ಕಲಿತಾ ಇದಾರ? ನೀವ್ ಹೇಳ್ಕೊಡ್ತಿದ್ರ ಚೆನ್ನಾಗೆ? Very nice, good good good. Okay madam, ಈಗ ನಾನು ಒಂದ್ ಹೇಳೋದೇನು ಅಂತಂದ್ರೆ, ಆನೆಸ್ಟ್ ಆಗಿ ಹೇಳಿ, ಏನ್ ಫೀಲ್ ಆಗುತ್ತೆ ಇದು?
ಹಾಂ,
ಈ ಲೈವ್ ಅಲ್ಲೆಲ್ಲ ಬರ್ತೀವಿ, ನಿಮ್ ಹತ್ರ ಮಾತಾಡ್ತೀವಿ, ಮತ್ತೆ ಮತ್ತೆ ಬೇರೆಯವ್ರನ್ನು ಸ್ಫೂರ್ತಿ ಕೊಡ್ತೀವಿ, ಏನ್ ಅನ್ಸುತ್ತೆ?
ಖುಷಿ ಆಗುತ್ತೆ ಸರ್.
ಅಮ್ಮ ಇದನ್ನೆಲ್ಲ ನೋಡಿ ಖುಷಿ ಪಡ್ತಾರ?
ಹಾಂ ಸರ್, ನಿನ್ನೆ ಲೈವ್ ತೋರಿಸ್ತಾ ಇದ್ದೆ ಸರ್, ಸ್ಟೂಡೆಂಟ್ಸು ಹೇಳ್ತಾ ಇದ್ರು.
ನಿಜ ಹೇಳಿ. ಹಾ
ನಾನು ನನ್ನ ಹೆಸರು ಬಂತಲ್ಲ ಅಂದ್ಬಿಟ್ಟು ರಿವೈಂಡ್ ಮಾಡ್ಬಿಟ್ಟು ನೋಡಿದೆ, ತಗೋ ತಗೋ ನೋಡು ಅಂತ ಕೊಟ್ಟಿದ್ದೆ.
ಹಾ ಹಾ.
ಆವಾಗ ಖುಷಿ ಪಟ್ರು.
ಇವಾಗ ನೀವ್ ಇಲ್ದಿದ್ದಾಗ್ಲೂ ಕೂಡ ನಿಮ್ ಹೆಸರು ಹೇಳಿದಾಗ ಎಷ್ಟು ಖುಷಿ ಬರುತ್ತೆ.
ಖುಷಿ ಆಗುತ್ತೆ ಸರ್ ತುಂಬ.
ಆತರ ಕೆಲಸ ಮಾಡ್ಬೇಕು ಮ್ಯಾಮ್ ನಾವು.
ಹಾಂ ಸರ್,
ಕೆಲವ್ರು ಹೇಳಲ್ಲ, ಕೆಲವ್ರು ಬ್ಯಾಡಾಗಿ ಮಾತಾಡ್ಬೋದು.
ಹೌದು.
ನಮ್ ಮನ್ಸು ನಾವ್ ಮಾಡೋ ಕೆಲಸ ಇಷ್ಟ ಆಗುತ್ತಾ ಸಾಕು ಮೇಡಮ್.